ಸ್ಮೆಲ್ಲು ಮಾತ್ರ ಹೇಗಿದೆ ಅಂದ್ರೆ
ನಮ್ಮ ಹಳ್ಳಿ ಕಡೆ ಹಣ್ಸಿನ ಯಾರೋ ತಗೋ ಹೋಯ್ತಿದ್ರೆ ಹಿಂಗೆ ಬೆಂಟ್ ಬೆಟ್ಟ ಇಟ್ಬಿಟ್ಟು ಕಿತ್ಕೊ ಹೋಯ್ತಾರೆ.
ನೋಡಿ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್?
ನಾನು ಇವತ್ತು ಎಲ್ಲಿಗೆ ಹೋಗ್ತಿದ್ದೀನಪ್ಪ ಅಂತಂದ್ರೆ ನಮ್ಮ ಆರ್ ಎಕ್ಸ್ ನ ಕರ್ಕೊಂಡು ಹಲಸಿನ ಹಣ್ಣಿನ ಶಿಕಾರಿ. Welcome back to Raithaguruji YouTube channel. ನಾನು ನಿಮ್ಮ ಪ್ರೀತಿಯ ನಂದೀಶ್ ಗುರುಜಿ ಮಾತಾಡ್ತಾ ಇದ್ದೀನಿ. ಹಲಸಿನ ಹಣ್ಣಿಗೆ ಇಂಗ್ಲಿಷ್ ನಲ್ಲಿ jackfruit ಅಂತ ಹೇಳಿ ಕರೀತಾರೆ.
ನಮಗೆಲ್ಲ ಗೊತ್ತಾಗೋಯ್ತು.
ಮೂವತ್ತೊಂಬತ್ತು ದಿನಗಳ ನಂತರ ಮಳೆ ಸ್ವಲ್ಪ ಇವತ್ತು ನಮಗೆ ಬಿಟ್ಟಿದೆ. ಆದ ಕಾರಣ ಹಲಸಿನ ಮರ ಹತ್ತೋಣ ಅಂತ ಹೇಳಿ ಹೊರಟಿದೀವಿ. ಮರ ಹತ್ಬೇಕಾದ್ರೆ ಬಿದ್ದು ಏನ್ ಮಾಡ್ತೀವೋ ಗೊತ್ತಿಲ್ಲ, ನೋಡೋಣ ಆ ಮರ ಹೇಗಿದೆ. ಅದರಲ್ಲೂ ನಾವ್ ಇವಾಗ ಹೋಗ್ತಿರೋದು ಕದಿಯೋಣ ಅಂತೇಳಿ ಹೋಗ್ತಿರೋದು. ಅಲ್ಲಿ ಏನಾದ್ರೂ ನಮ್ ಹಿಡಿದು ಕಟ್ ಹಾಕಿದ್ರೆ ಏನ್ ಮಾಡೋದು ಗೊತ್ತಿಲ್ಲ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಮಳೆ ಬರ್ತಿರುವ ಕಾರಣ ಯಾರು ಹೊಲದ ಹತ್ರ ಇಲ್ಲ. ಇದು ನಮಗೆ ಸರಿಯಾದ ಸಮಯ, ಯಾರು ಇಲ್ದಾಗ್ಲೇನೆ ನಮ್ಮ ಬೇಟೆನ ಆಡೋಣ ಅಂತ ಹೇಳಿ ಹೊರಟಿದೀವಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಫೈನಲಿ ಹಲಸಿನ ಮರದ ಹತ್ರ ಬಂದಿದೀವಿ. ಈ ನನ್ನ ಮಕ್ಕಳು ಸೀಬೆಕಾಯಿ ಹುಡುಕ್ತಾವ್ರೆ, ಚೇಪೆಕಾಯಿನ. ಬಟ್ ಮರ ಇದೆ ನೋಡಿ, ಹಲಸಿನ ಹಣ್ಣಿನ ಮರ ಹಿಂಗಿದೆ.
ನಮ್ ಡೇವಿಡ್ ಅವ್ರು ಹತ್ತುತ್ತಾರೆ ಇವಾಗ. ನಾನಂತೂ ಮರ ಹತ್ತಲ್ಲ, ನಮ್ಮ ಮರ ಹತ್ತಕ್ ಬರಲ್ಲ.
ನೋಡೋಣ, ಸಾಧ್ಯ
ನಮ್ ಗುರುಜಿನ ಹತ್ತಿಸ್ತೀನಿ.
ಇವನು ಸುಮ್ನೆ ಬಂದಿರೋದು, ಆ ಸುಮ್ನೆ ಬಂದಿರೋದು ಇವನು ಸುಮ್ನೆ ನಮ್ ಜೊತೆ ಶೋಕಿ ಬಂದಿರೋದು.
ಸಾಧ್ಯವಾದ್ರೆ ನಾನು ಹತ್ತುತ್ತೀನಿ. ನೀವು ಸುಮ್ನೆ ನಮ್ ಜೊತೆ ಶೋಕಿ, ಬೆಂಗಳೂರು ಹುಡುಗ.
ನಿತ್ಕ ನಿತ್ಕ ಅಂತ ಅಂದ್ರೆ ಒಂದ್ ಗಾಡಿ ಅಲ್ಲಿಂದ ಅಲ್ಲಿಂದ ಬರ್ತಾವನೆ. ಹತ್ತು ಮರವ
ಎಸ್, ನಾನೇ ಇವಾಗ ಮರನ ಮೊದಲನೇದಾಗಿ ಹತ್ತುತ್ತೀನಿ. ಬಿದ್ರೆ ಇವ್ರಿಬ್ರೇ ಜವಾಬ್ದಾರಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡೋಣ.
ಪಂಚಜೋಪನ
ಮೊದಲನೇದಾಗಿ ಅಯ್ಯೋ ಹೆಂಗಿದೆ ಗೊತ್ತಾ, ಹೆಂಗ್ ಜಾರ್ತಾ ಇದೆ ನೋಡಿ, ಹಿಂಗಿದೆ. ನೋಡೋಣ.
ಆ ಕಡೆಯಿಂದ ಹತ್ಬೇಕು.
ಅದ್ರ ಮೇಲೆ ಹತ್ತರಿ, ಕಂಬ ಮೇಲೆ
ಇದು ಯಾಕೋ ಆಯ್ತಾ ಇಲ್ಲ. ಯಾರೋ ನಮಗೋಸ್ಕರ ಬಡಿನೂ ಇಟ್ಟವ್ರೆ. ನೋಡೋಣ, ಇದು ಬಹಳ ಜಾರ್ತಾನ ಐತೆ ಗುರು. ನೋಡೋಣ, ಹತ್ತೋದು ಮುಖ್ಯ ಅಲ್ಲ, ಹೇಗೆ ಹತ್ತುತ್ತೀವಿ ಅನ್ನೋದು ಮುಖ್ಯ ಅಂತೆ.
ಹತ್ತೋದಿರೋದು ಇವಾಗ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಫೈನಲಿ ನಾನಂತೂ ಮರ ಹತ್ತಿದ್ದೀನಿ. ನೋಡೋಣ ಯಾವ್ದು ಹಣ್ಣಾಗಿದೆ ಯಾವ್ದು ಕಾಯಿ ಅಂತ. ಕಾಯಿ ಆಗಿದ್ರೆ ಈ ತರ ನೋಡಿ, ಹಿಂಗ್ ಹೊಡೆದ್ರೆ ಸ್ವಲ್ಪ ಜೋರಾಗಿ ಸೌಂಡ್ ಬರುತ್ತೆ, ಅದು ಕಾಯಿ ಅಂತ. ಹಣ್ಣಾಗಿದ್ರೆ ಒಂಥರ ಡುಬ್ ಡುಬ್ ಅನ್ನತ್ತೆ, ಅದು ಹಣ್ಣಾಗಿದೆ ಅಂತ. ಮೊದಲನೇದಾಗಿ ಒಂದ್ ಮೂರಿದೆ, ಇಲ್ಲ ಇಲ್ಲ, ಈ ನಾಲ್ಕು ಸಹ ಕಾಯಿ ಬಲ್ತಿದೆ ಬಲ್ತಿದೆ.
ಅವ್ ಕಾಯಿ
ನೋಡೋಣ, ಇಲ್ಲೊಂದ್ ಎರಡಿದೆ. ಮರ ಮಾತ್ರ ಹೆಂಗ್ ಜಾರ್ತೈತೆ ಅಂದ್ರೆ ಬೀಳ್ಬೇಕಷ್ಟೇ ನಾನು ಇವಾಗ. ಎಸ್, ಫೈನಲಿ ನೋಡಿ ಇದು ಹಣ್ಣಾಗಿದೆ.
ವೈರಳ
ಮೊದಲನೇ ಸಲನೇ ಸಕ್ಸಸ್ ಆಗಿದ್ದೀವಿ. ಬಟ್ ಸ್ಮೆಲ್ ಮಾಡೋಣ ತಡ್ರಿ, ಹೇಗಿದೆ ಸ್ಮೆಲ್ ಹೇಳ್ತೀನಿ.
ಆ ಸ್ಮೆಲ್ಲು ಮಾತ್ರ ಅಲ್ಲೆಲ್ಲೋ ಏನ್ ತಿನ್ನೋದು. ಇವಾಗ ಇಲ್ಲೇ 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 ಕೂತ್ ತಿಂತೀನಿ ನೋಡಿ, ತೋರಿಸ್ತೀನಿ. ಇವಾಗ ನಾನು ಹೇಳ್ದಾಗೆ ಇದು ಒಂದು ಹಣ್ಣು ಸಿಕ್ಕಿದೆ, ಇದನ್ನ ಆಮೇಲೆ ಕೆಡಗೋಣ. ಅಲ್ಲೊಂದು ಹಣ್ಣಿದೆ ಅಂತ ಹೇಳ್ತಿದ್ದಾನೆ, ಅದು ಹಣ್ಣ ಕಾಯ ಗೊತ್ತಿಲ್ಲ. ಇವಾಗ ಅಲ್ಲಿ ಹೋಗಿ ನೋಡೋಣ.
ನಿಧಾನ ಕೊಂಬೆ ಇಟ್ಕೊಳ್ಳಿ.
ಇವ್ರ ಪ್ರಕಾರ ಇವೆರಡರಲ್ಲಿ ಒಂದು ಹಣ್ಣು ಅಂತ ಹೇಳ್ತಿದ್ದಾರೆ. ನೋಡೋಣ ಯಾವ್ದು ಹಣ್ಣಾಗಿದೆ ಅಂತ ಹೇಳಿ ಇವಾಗ ನಾನು ನೋಡ್ತೀನಿ. ಇದು ಕಾಯಿ.
ಹಾ
ಎಸ್, ಇದು ಹಣ್ಣಾಗಿದೆ. ಫೈನಲಿ ಎರಡು ಹಣ್ಣು ಕದಿ ಕದಿಯಕ್ ಬಂದಿದೀವಿ. ಒಂದ್ ಹಣ್ಣು ಅಂತ ಹೇಳಿ ಬಂದಿದ್ದು, ಬಟ್ ಎರಡು ಹಣ್ಣು ಸಿಕ್ಕಿದೆ. ನೋಡೋಣ ಇದನ್ನ ಹೆಂಗ್ ಇಳಿಸೋಣ ಅಂತ.
ಮಾಡ ನೀನು
ಎಸ್, ಇದನ್ನ ಕುಯ್ಯೋಣ.
ನಿಧಾನ ಕಣೆ.
ಕೂರಕ್ಕೂ ಆಯ್ತಾ ಇಲ್ಲ ಗುರು. ಎಸ್, ಫೈನಲಿ ಜಾರ್ತಾ ಇದೆ, ಆದ್ರೂ ಹಿಡ್ದಿದ್ದೀನಿ. ಈ ಹಣ್ಣನ್ನ ನೀಟಾಗಿ ಕೆಳಗೆ ಇಳಿಸೋಣ. ಅಪ್ಪ, ಇಳಿಸೋದು ಇದೆಯಲ್ಲ, ಬಿಸಿಲಿದ್ದಿದ್ರೆ ಏನೋ ಮಾಡ್ಬೋದಿತ್ತು, ಬಟ್ ಮಳೆ ಜಾರ್ತಾ ಇದೆ. ಇವಾಗ ಈ ಹಣ್ಣನ್ನ ಕೆಳಗೆ ಇಳಿಸಿದ್ರೆ ಇವ್ರಿಬ್ರು ಬಿಡಲ್ಲ. ನನಗೆ ಎಷ್ಟು ಬೇಕಷ್ಟನ್ನ ಫಸ್ಟ್ ತಗೋತೀನಿ. ಇಲ್ಲೇ ಕೂತ್ಕೊಂಡು ತಿನ್ನೋಣ, ಯಾಕೆಂದ್ರೆ ಬೇಟೆ ಆಡಿದೀವಲ್ವಾ ಇಲ್ಲೇನೆ.
ಅಲ್ಲೇ ಬೇಟೆ ಮಾಡೋಣ.
ಆ ಸ್ಟ್ಯಾಂಡ್ ತಗಲದ
ಈ ಬೇಟೆನ ಇಲ್ಲೇ.
ಹ್ಞೂ
ಸ್ಟ್ಯಾಂಡ
ಬೇರೆ ಅಂಕು ಬೇರೆ
ಹ್ಮ್
ಅಳಿಗೆ ಐತೆ ನೋಡ್ರಿ, ಚೆನ್ನಾಗೈತಂತ ಫಸ್ಟು. ಅಳಿಗಿಲ್ಲ ಅಲ್ವಾ?
ಸೂಪರ್ ಗಮ್ ಅಂತ ಐತೆ.
ಸ್ಮೆಲ್ ಮಾತ್ರ ಸೂಪರ್ ಆಗಿದೆ.
ಇವ್ನು ನೋಡಿ ನಾಯಿ ತರ ಬೇಕು ಅಂತವನೆ.
ಇಲ್ಲ ಹಂಗಂತವೆ.
ಅವನವನ್ ಕಾಯ್ತಾ ಕೂತಾನ ಅವನು. ಮೊದಲನೇದು ಟೇಸ್ಟ್ ಹೇಗಿದೆ ಹೇಳ್ತೀನಿ. ಸೂಪರ್ ಆಗಿದೆ. ಬಂದಿದ್ಕೇನ್ ಲಾಸ್ ಇಲ್ಲ, ತುಂಬಾ ಸ್ವೀಟ್ ಇದೆ ನೋಡಿ ಹಿಂಗೆ.
ಒಂದು ತೊಳೆ ಸೀರೆ ತಿನ್ಬೇಕು. ನಮಗೆ ಬಾಯಲ್ಲಿ ನೀರು ಬರ್ತಾವೆ, ನೀವು ಅಲ್ಲೇ ತಿನ್ರಿ ಒಬ್ರೇಯ.
ಹಾ
ಇದನ್ನ ಕೆಳಗಡೆ ಕೊಡೋಣ ಇವಾಗ, ಇದನ್ನು ಕೊಟ್ಬಿಡೋಣ.
ಬಂದಿದ್ಕೊಂಡು ಲಾಸ್ಟಿಲ್ಲ.
ಇವಾಗ ಮಾತ್ರ ಇದು ಸ್ವಲ್ಪ ದೊಡ್ಡದಿದೆ, ಇದನ್ನ ಇಳಿಸ್ಬೇಕು. ಅದ್ರ ಜೊತೆಗೆ ಇದನ್ನ ಇಳಿಸ ಇಳಿಸಿದ ಮೇಲೆ ಏನ್ ಮಾಡ್ಬೇಕು, ಇದನ್ನ ಮನೆ ಹತ್ರ ತಗೊಂಡ್ ಹೋಗ್ಬೇಕು. ಮನೆ ಹತ್ರ ಹೋಗ್ಬೇಕಾದ್ರೆ ಏನಾದ್ರೂ ಈ ಮರದ ಓನರ್ ನೋಡಿದ್ರೆ ಮಾತ್ರ ಮುಗೀತ್ ನಮ್ ಕತೆ.
ಮನೆ.
ಇದನ್ನು ಸಹ ಇಳಿಸೋಣ ಇವಾಗ.
ಕೇಳಿದ್ರು ಫಸ್ಟು.
ಎಸ್, ಫೈನಲಿ ಹೊಡೆದಿದ್ದೀನಿ. ಇದನ್ನ ಇವಾಗ ಕೆಳಗಡೆ ಕೊಡೋಣ.
ಹಾಂ ಬಿಡಿ.
ನಾವು ಬಂದಿ ಶಿಕಾರಿ ಮುಗೀತು. ಹಣ್ಣು ಮಾತ್ರ ಸೂಪರ್ ಆಗಿದೆ. ಕೆಳಗಡೆ ಬರ್ತೀನಿ ಇವಾಗ, ನೋಡೋಣ ಹೇಗಿದೆ ಆ ಹಣ್ಣಿನ ಟೇಸ್ಟ್ ಅಂತ. ಹತ್ತದೇನೋ ಹತ್ಬಿಟ್ಟೆ, ಇಳಿಯಕ್ ಮಾತ್ರ ಗೊತ್ತಾಯ್ತಾ ಇಲ್ಲ. ಆಡ್ತೈತೆ, ಇಳಿಯೋಣ. ಹೇಗೆ ಇಳಿಯೋದಂತ ಗೊತ್ತಾಯ್ತಾ ಇಲ್ಲ. ಅಪ್ಪ, ಫೈನಲಿ ಇಳಿದೆ. ತುಂಬಾ ಚೆನ್ನಾಗಿದೆ. ಮರ ಹತ್ತೋದು ಕಲ್ತಿಲ್ಲ, ಬಟ್ ಟ್ರಯಲ್ ನೋಡಿದೆ, ತುಂಬಾ ಚೆನ್ನಾಗಿ ಹತ್ತುತ್ತೀನಿ ಮರನ.
ಪುನಿ ಅವರೇ ಕುಯ್ತಿದ್ದಾರೆ, ನೋಡೋಣ ಹೆಂಗಿದೆ ಹಣ್ಣು ಅಂತ. ನನಗಂತೂ ತಡಿಯೋಕ್ಕಾಯ್ತಿಲ್ಲ, ನನ್ನ ಕೈಗೆ ಯಾವಾಗ ಬರುತ್ತೋ ಇದೊಂದು ಸೆಗಡಿ ಸೀಗಡಿ ಅಲ್ಲ ಎಂಥದ್ದು ಇದು ಸ್ಯಾಗಡಿ. ಈ ನನ್ನ ಮಗ ಮೆಲ್ಗೆ ಗೊಳಗೆ ಸಿದ್ಧ ಒಳಗೆ ಬುಟ್ಟ ಅಂತ ಚೆನ್ನಾಗೇ ಬಿಡ್ತಾವನ್ ಒಳಿಕೆ.
ಸಿಹಿ ಆಗೈತೆ ಮಾತ್ರ.
ನಾವು ಬಂದು ಶಿಕಾರಿ ಮುಗಿಸಿದೀವಿ, ಬಟ್ ಇವಾಗ ಇನ್ನೂ ಒಂದಿದೆ, ಫಸ್ಟ್ ಅದನ್ನ ಖಾಲಿ ಮಾಡ್ತೀವಿ.
ಇವಾಗ ಇನ್ನೊಂದು ಕುಯ್ತಾ ಇದೀವಿ.
ತಡಿಯೋ, ಅದು ಆಮೇಲೆ ಕುಯ್ಯೋಣ. ಇವನೇ ಅದನ್ನೇ ಕುಯ್ಬೇಕಂತೆ, ನೋಡೋಣ.
ಚೆನ್ನಾಗಿ ಕೂಡ ಕೈಲಾಗಿರದ.
ನಾವ್ ನಾವೇನೋ ಒಂದು ಮಾಡಕ್ ಹೊರಡ್ತೀವಿ, ನಾನೇನೋ ಅದ್ರೊಳಗೆ ನಂದೊಂದೆಲ್ಲೋ ಹೋಗ್ಲಿ ಅಂತೇಳಿ ಇವಂದೇ ಒಂದು ರೂಟ್ ಹುಡುಕ್ತಾನೆ, ಮತ್ತೆ ಅದ ಕುಯ್ತಾವನೆ, ನೋಡೋಣ ಅದ್ ಹೆಂಗಿದೆ ಅಂತ. ಹೇಳಿದಾಗೆ ಹಲಸಿನ ಹಣ್ಣು ಮಾತ್ರ ಮೇಲೆ ನಾನೇ ತಿಂದೆ, ತುಂಬಾ ಚೆನ್ನಾಗಿದೆ, ಸ್ವೀಟ್ ಆಗಿದೆ,
ಅಲ್ಲ, ಹಣ್ಣು ಕುಯ್ಯಕಾರ ಬತ್ತು ಯಾಕೋ ತಪ್ಪು ಮಾಡ್ತಾನೋ.
ಅರ್ಧಕ್ಕಲ್ಲ, ಮನೆ ತಗೊಂಡ್ಬರಲ್ಲ.
ನನಗಂತೂ ಖುಷಿ ಆಯ್ತು. ಇವತ್ತಿನ ಬಂದಿದ್ದ ಬೇಟೆ ಮಾತ್ರ ನನಗೆ ಸಕ್ಸಸ್ ಆಗಿ ಆಗಿದೆ ನಮ್ಮ ಬೇಟೆ. ಅಂಟು ಅಂಟುತ್ತೆ ಅಂತೇಳಿ ಈ ತರ ಕೂದ್ಮೇಲೆ ಒರೆಸ್ತೀವಿ. ಇವಾಗ ನನ್ನ ಕೈಗೊಂದು ಬರುತ್ತೆ, ಕಾಯ್ತಾ ಇದ್ದೀನಿ, ಕೈ ನೀಡ್ತಾ ಇದ್ದೀನಿ, ನನ್ನ ಕೈಗೊಂದು ಬರ್ಲೀ ಅಂತ. ಸೂಪರ್ ಆಗಿದೆ, ಸೂಪರ್ ಆಗಿದೆ. ಎಸ್, ಫೈನಲಿ ನನ್ನ ಕೈ ಕೊಟ್ಟಿದ್ದಾರೆ. ಇವಾಗ ತಿಂತೀನಿ, ನೋಡೋಣ ಹೇಗಿದೆ ಅಂತ ನಾನೇ ನಿಮಗೆ ಹೇಳ್ತೀನಿ. ಈ ಥರ ಇದೆ ನಮ್ಮ ಹಲಸಿನ ಹಣ್ಣು. ನಾನಿವಾಗ ತಿನ್ಲಿಕ್ಕೆ ಶುರು ಮಾಡ್ತಾ ಇದ್ದೀನಿ, ನೋಡೋಣ ಹೇಗಿದೆ ಅಂತ ಹೇಳಿ ಮತ್ತೊಂದ್ಸಲ ಹೇಳ್ತೀನಿ. ಈ ಹಣ್ಣಿಂದು ಹೇಗಿದೆ ಅಂದ್ರೆ ಪರವಾಗಿಲ್ಲ ನೋಡಿ. ಹಲಸಿನ ಹಣ್ಣನ್ನ ಯಾರ್ಯಾರು ತಿನ್ಬಾರ್ದಪ್ಪ ಅಂತಂದ್ರೆ, ಯಾರಿಗೆ ಜೀರ್ಣಶಕ್ತಿ ಕ್ರಿಯೆ ಕಡಿಮೆ ಇರ್ತಂತೆ ಅಂತವ್ರು ಈ ಹಣ್ಣನ್ನ ತಿನ್ನಂಗಿಲ್ಲ. ಏನಕ್ಕೆ ಅಂದ್ರೆ ಇದನ್ನ ಹಸಿದಾಗ ಮಾತ್ರ ತಿನ್ಬೇಕು. ಇದನ್ನ ತಿಂದ್ರೆ ಬೇಗ ಹಸಿವಾಗಲ್ಲ, ಅಂದ್ರೆ ಇದು ಸ್ವಲ್ಪ ಟೈಮ್ ತಗೊಳುತ್ತೆ, ಡೈಜೆಕ್ಷನ್ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗೆ ಇದನ್ನ ಊಟ ಆದ್ಮೇಲೆ ತಿನ್ನಂಗಿಲ್ಲ. ಏನಕ್ಕೆ ಅಂತಂದ್ರೆ ಊಟ ಆದ್ಮೇಲೆ ತಿಂದ್ರೆ ಡೈಜೆಕ್ಷನ್ ಆಗಲ್ಲ ಅಲ್ವಾ. ಊಟ ಮತ್ತೆ ಊಟದ ಜೊತೆ ಇದನ್ನ ಕೊನೆಯಲ್ಲಿ ತಿಂದ್ರೆ ಎರಡಕ್ಕೂ ಕಾಂಬಿನೇಷನ್ ಆಗಲ್ಲ. ಊಟದ ಜೊತೆ ಇದನ್ನ ತಿನ್ಬಾರ್ದು. ಊಟಕ್ಕೂ ಮೊದಲೇ ಬೇಕಾದ್ರೆ ಏನ್ ಮಾಡಬಹುದು, ತಿಂದ್ರೆ ಉತ್ತಮ. ಏನಕ್ಕೆ ಅಂದ್ರೆ ಇದು ಹಸಿವು ಬೇಗ ಆಗ್ಲಿಕ್ಕಿಲ್ಲ ಅಲ್ವಾ, ಅದಕ್ಕೋಸ್ಕರ. ನಾ ಚಿಕ್ಕವನಿದ್ದಾಗ ದನ ಮೇಸಕ್ ಹೋಗ್ತಿದ್ದೋ. ದನ ಮೇಸಕ್ ಹೋದಾಗ ಮಧ್ಯಾಹ್ನದ ಊಟ ತಗೊಂಡ್ ಹೋಗ್ತಿರ್ಲಿಲ್ಲ. ಅವಾಗ ಏನ್ ಮಾಡ್ತಿದ್ವಪ್ಪ ಅಂದ್ರೆ ಈ ರೀತಿ ಹಲಸಿನ ಮರನ ಹುಡುಕ್ತಿದ್ದೋ. ಏನಕ್ಕೆ ಅಂತಂದ್ರೆ ಹಲಸಿನ ಹಣ್ಣು ತಿಂದ್ರೆ ನಮ್ಗೆ ಬೇಗ ಹೊಟ್ಟೆ ಹಸಿ ಅಲ್ವಲ್ಲ ಅಂತ ಹೇಳಿ ಏನ್ ಮಾಡ್ತಿದ್ದೋ, ಹಲಸಿನ ಮರನ ಹುಡುಕಿ ಹಲಸಿನಕಾಯಿನ ತಗೊಬಂದ್ ತಿಂತಿದ್ದೋ, ಹಲಸಿನ ಹಣ್ಣನ್ನ ತಗೊಂಡ್ ಬಂದ್ ತಿಂತಾ ಇದ್ದೋ.
ಕೊನೆಯದಾಗಿ ನಮ್ಮ ಅನಿಸಿಕೆ ಏನಂದ್ರೆ,
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಈ ಹಣಸಿನ ಹಣ್ಣ ಫಸ್ಟು ಒಂದು ಹಣಸಿನ ಹಣ್ಣ ಒಬ್ಬರು ಫುಲ್ ತಿನ್ನೋರು, ಒಂದು ಸ್ಯಾಡ್ ತಿಂದ್ರೆ ಫುಲ್ ಸುಸ್ತು ಇವಾಗ.
ನನ್ ಮಗ ನಾಲ್ಕು ಸಾವಿರ ತಿನ್ನವನ ಒಬ್ನೇಯ.
ನಾಲ್ಕು ತಿಂದವನೇ ನನ್ ಮಗ ಬಿಡ್ತಾವನಲ್ಲಿ ಬಂದು ಡೈಲಾಗ. ಹಾಗೂ ಹಲಸಿನ ಮರದಿಂದ ಏನೇ ನಮ್ಗೆ ಉಪಯೋಗ ಆಗುತ್ತಪ್ಪ ಅಂತಂದ್ರೆ ನೋಡಿ, ಮೊದಲನೇದಾಗಿ ಈ ಹಲಸಿನ ಕಾಯಿ ಬಿಡುತ್ತಲ್ಲ, ಆ ಟೈಮಲ್ಲಿ ಅದು ಚಿಕ್ಕದಿರುತ್ತೆ, ಅದನ್ನ ಹಲಸಿನ ಬಡ್ಕು ಅಂತ ಹೇಳಿ ಕರೀತಾರೆ. ಪಲ್ಯವನ್ನ ಮಾಡ್ಲಿಕ್ಕೆ ತುಂಬಾ ಸೂಪರ್ ಆಗಿರುತ್ತೆ. ಆ ಹಲಸಿನ ಬಡ್ಕಿನ ಪಲ್ಯವನ್ನ ಮಾಡ್ಕೊಂಡು ಅದಕ್ಕೆ ಕುಟುಂಡಿ ಅಂತ ಹೇಳಿ ಹಾಕೊಳ್ತೀವಿ. ಅದನ್ನ ತಿಂತಿದ್ರೆ ಸ್ವರ್ಗಕ್ಕೆ ಕಿಚ್ಚು ಹೆಚ್ಚೆನ್ನ ಸರ್ವಜ್ಞ ಅನ್ನೋ ರೀತಿ ಇರ್ತಕ್ಕಂಥದ್ದು. ಅದಾದ್ಮೇಲೆ ಈ ಹಲಸಿನ ಕಾಯಿ ಆದ್ಮೇಲೆ ಬಲಿಯುತ್ತೆ, ಬಲ್ತ ಮೇಲೆ ಹಣ್ಣಾಗುತ್ತೆ. ಹಣ್ಣನ್ನ ತಿನ್ಲಿಕ್ಕೆ ಮಾತ್ರ ತುಂಬಾ ಸೂಪರ್ ಆಗಿರುತ್ತೆ.
ಅದ್ರ ಜೊತೆಗೆ ತಿಂದಾದ್ಮೇಲೆ ಆ ಸ್ಯಾಗಡೆಗಳನ್ನ ಏನ್ ಮಾಡ್ತೀವಿ, ಆ ಹಸುಗಳಿಗೂ ಹಾಕ್ಬೋದು. ಅದಾದ್ಮೇಲೆ ಇನ್ನೊಂದು ಫೈನಲ್ ಆಗಿ ಆ ಸೀಡ್ಸ್ ಬರುತ್ತಲ್ಲ, ಹಲಸಿನ ಬೀಜಗಳು, ಇದೆಲ್ಲ ಆದ್ಮೇಲೆ ಅದನ್ನ ನಾವ್ ಇಲ್ಲಿ ಬಿಟ್ಟು ಹೋಗ್ಲಿಕ್ಕಿಲ್ಲ, ತಗೊಂಡು ಹೋಗ್ತೀವಿ. ಮನೆಗೆ ತಗೊಂಡು ಹೋಗಿ ಕೆಂಡದಲ್ಲಿ ಬೇಯಿಸ್ಕೊಂಡು ತಿನ್ಬಹುದು, ಅಥವಾ ನೀರಿಗೆ ಉಪ್ಪಾಕಿ ಅದನ್ನ ಬೇಯಿಸ್ಕೊಂಡು ತಿಂತಿದ್ರೆ ಅದ್ರ ಮಜಾನೇ ಬೇರೆ ಇರುತ್ತೆ ಗುರು. ಎಸ್ ನೋಡಿ, ಇವರೇ ಈ ಮರದ ಓನರು. ನಮ್ಮನ್ನ ನೋಡಿದ ತಕ್ಷಣ ಅದ್ರಲ್ಲಿ ನಾನು ಕಾವಿ ಪಂಚಲ್ಲಿ ಇದ್ದೆ ಅಲ್ವಾ, ಅದಕ್ಕೋಸ್ಕರ ಓ ನಮ್ ಬುದ್ಧಿಯವ್ರು ಬಂದವ್ರೆ ಅಂತ ಹೇಳಿ ಏನು ಬೈದಿಲ್ಲ. ಇವ್ರು ಅನ್ಕೊಂಡ್ ಬಂದ್ರಂತೆ ಬರ್ಬೇಕ್ಲೇನೆ, ಯಾರೋ ಹೋಯ್ತಿದಾರೆ ತಡಿ ಹೋಗೋಣ ಅಂತ ಹೇಳಿ ನಾವ್ ಬಂದ ಮೇಲೆ ಅವ್ರು ಹುಡಿಕೊಂಡ್ ಬಂದಿರೋದು. ಬಟ್ ಏನು ಬೈನಿಲ್ಲ, ಖುಷಿ ಆಯ್ತು. ಮಾತ್ರ ಹಣ್ಣು ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ಅವ್ರ ಜೊತೆನೂ ನಮ್ ಜೊತೆ ಅವ್ರನ್ನೂ ಸೇರಿಸ್ಕೊಂಡು ಹಲಸಿ ಹಣ್ಣನ್ನ ತಿಂದು ಇವಾಗ ಮನೆ ಕಡೆ ನೋಡಿ ತಗೊಂಡ್ ಹೊರಟಿದೀವಿ. ಸ್ವಲ್ಪ ಉಳಿದಿದೆ, ಇವಾಗ ಹೋಗೋಣ. ತುಂಬಾ ಖುಷಿ ಆಯ್ತು ಇವತ್ತಿನ ಬೇಟೆ ಮಾತ್ರ. ಅವನೇನೋ ಒಂದು ಡೈಲಾಗ್ ಹೊಡಿತಾವನೆ, ಕೆಡಗಿದ್ ನಾನು, ಆ ನನ್ ಮಗ ಮನೆಗ್ ತಗೊಂಡ್ ಹೋಯ್ತಾನಂತೆ, ನನಗ್ ಕೊಡಲ್ವಂತೆ ಕೇಳಿದ್ರು ಊರೊಳಗಡೆ. ನೀವ್ ಯಾವಾಗ ನಿಮ್ ಮನೆಗೆ ಹಲಸಿನ ಹಣ್ಣು ತಂದಿದ್ರಿ, ಹಾಗೆ ನೀವೇನಾದ್ರೂ ಈ ತರ ನಮ್ ತರ ಏನಾದ್ರೂ ಕದಿಲಿಕ್ ಬಂದ್ ಸಿಗಾಕೊಂಡಿದ್ರೆ, ಹಾಗೆ ನಿಮ್ ಲೈಫಲ್ಲಿ ಏನಾದ್ರೂ ಹಲಸಿನ ಹಣ್ಣಿನ ಕತೆ ಇದ್ರೆ ಕಮೆಂಟ್ ಮಾಡಿ, ನೋಡೋಣ ಹೇಗಿರುತ್ತೆ ನಿಮ್ಮ ಒಂದು ಕತೆ. ನಮ್ಮ ಜೊತೆ ನಮ್ಮ ಒಂದು ಚಾನಲಲ್ಲಿ ಈ ಒಂದು ವಿಡಿಯೋಗೆ ಕಮೆಂಟ್ ಮಾಡಿ. ಹಾಗೆ ಈ ಮೂಲಕ ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ನೀವೇನಾದ್ರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಹಳ್ಳಿ ಪ್ರತಿಭೆ ಬೆಳೀತಾ ಇದೆ, ಆ ಬೆಳೆಸಿ, ತುಂಬ ಖುಷಿ ಆಗುತ್ತೆ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ
ಇಷ್ಟು ದಿನ ಬ್ಯುಸಿ ಇದ್ದೆ ಲೈಫಲ್ಲಿ, ಆ ಕಾರ್ಯಕ್ರಮ ಮತ್ತೊಂದು ಮಗದೊಂದು ಹಾಗೆ ಹೀಗೆ ಅಂತ. ಇವಾಗ ನನಗೂ ನಮ್ಮ ಹಳ್ಳಿನ ಹಳ್ಳಿ ಸೊಬಗು ಹೇಗಿರುತ್ತೆ ಅನ್ನೋ ತೋರ್ಸೋಣ ಅಂತ ಹೇಳಿ ನಾನು ಹೊರಟಿದ್ದೀನಿ.
ಎಂಬುದೇ ಹಳ್ಳಿ
ಈ ಒಂದು ಹಳ್ಳಿ ಪ್ರತಿಭೆಗೆ ನನ್ನಲ್ಲಿರುವ ಕಲೆಯನ್ನ ನಿಮ್ಮ ಮುಂದೆ ತರ್ತಿರ್ತೀನಿ. ಮುಂದಿನ ದಿನಗಳಲ್ಲೂ ಒಂದು ಉತ್ತಮವಾದ ವಿಡಿಯೋಗಳೊಂದಿಗೆ ಬರ್ತೀನಿ. ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ನಾವು ಹಾಕೋ ವಿಡಿಯೋಗಳು ನಿಮಗೆ ಹಾಕಿದ ತಕ್ಷಣ ಬರಬೇಕು ಅಂತಂದ್ರೆ ಗಂಟೆಯನ್ನ ನೀಟಾಗಿ ಸೌಂಡ್ ಬರುವ ಹಾಗೆ ಹೊಡೀರಿ.
ಮಾಡಿರಿ.
ಎಲ್ಲರ ಗ್ರೂಪಲ್ಲೂ ಒಬ್ಬ ಇರ್ತಾನೆ ಇರ್ತಾನೆ ಅಂತಾರಲ್ಲ ನೋಡಿ, ಇಂಥವ್ರೆ ಉಳಿದ್ರೆ ತಗೊಂಡೋಯ್ತೀವಿ ಅಂತ.
ಇವರು
ನನ್ ಮಗ ಹೆಂಗ್ ತಗೋ ಹೋಯ್ತಾವನೆ ನೋಡಿ ಗುರು. ಕುಡ್ಲು ನಂದು, ಹಲಸಿನ ಹಣ್ಣು ನಂದಲ್ಲ, ಕದ್ದಿರೋದು.
ಕತ್ತಿತ್ತು ಯಾರು ತಗೊಂಡೋದ್ರೇನೋ.
ಇಂಥವೆಲ್ಲ ಸಿಕ್ಕಿರಿ ಬಿಡಕ್ಕಲ್ಲ, ಹುಷಾರಾಗಿರಿ ನೀವು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಸಿಟಿಯಲ್ಲೆಲ್ಲ ಈ ತರ ಜೀವನ ಸಿಗದ್ ಕಷ್ಟ, ನಮ್ಮ ಹಳ್ಳಿಯಲ್ಲಿ ಮಾತ್ರ ಇದು ಸಿಗ್ಲಿಕ್ಕೆ ಸಾಧ್ಯ.
ನಮ್ಮನೆ ಒಂದು ಹೊತ್ತು ಹಾಳಾಗ್ಬೇಕು ಅಂತ ಅಲ್ಲಿಗೆ ಐತೆ.
ಅದರಲ್ಲೂ ನಮ್ಮ ನಮ್ಮ ಥರ ಜೀವನ ಅಷ್ಟು ಸುಲಭ ಅಲ್ಲ ಎಲ್ಲರಿಗೂ ಸಿಗ್ಲಿಕ್ಕೆ. ತುಂಬ ಖುಷಿ ಇರುತ್ತೆ, ಹಳ್ಳಿ ಮಕ್ಕಳಿಗೆ ಮಾತ್ರ ಗೊತ್ತು ಹಳ್ಳಿ ಜೀವನ ಹೇಗಿರುತ್ತೆ ಅಂತ ಹೇಳಿ. ಈ ಥರ ಎಲ್ಲ ಬರ್ತಿರ್ಬೇಕು. ಇವತ್ತಿನ ಕಾಲದವರು ಅಯ್ಯ ಬಾರ ಅಂತಿರ್ತಾರೆ, ಬಟ್ ಹಂಗಲ್ಲ. ಎಲ್ಲ ನಮ್ಮ ಬೇಟೆನ ಮುಗಿಸ್ಕೊಂಡು ಈ ರೀತಿ ಹೋಗ್ತಾ ಇದ್ದೀವಿ. ತುಂಬ ಖುಷಿ ಆಯಿತು ಇವತ್ತಿನ ಒಂದು ಬೇಟೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಳ್ಳಿ ದಾರಿಯಲ್ಲಿ ಅಂದಂಗೆ. ಹಾಗೆ ನೀವೇನಾದರೂ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಬೇಕು ಅಂತಂದರೆ ಅದರಲ್ಲಿ ನಾನು ಎಲ್ಲೆಲ್ಲಿ ಹೋಗ್ತಿರ್ತೀನಿ ಕಾರ್ಯಕ್ರಮಗಳು, ಹಾಗೆ ನಾನು ಡೈಲಿ ವಿಡಿಯೋಗಳನ್ನು ಸಹ ಕೆಲವೊಮ್ಮೆ ಮಾಡ್ತಿರ್ತೀನಿ. Raithaguruji ಎಂಬ ಒಂದು ಇನ್ಸ್ಟಾಗ್ರಾಮ್ ಪೇಜನ್ನು ಸಹ ಫಾಲೋ ಮಾಡಿ, ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಒಂದ್ ಮೂರ್ ನಾಲ್ಕು ದಿನದಿಂದ ಹಲಸಿನ ಹಣ್ಣು ಕದಿಯಕ್ ಹೋಗೋಣ ಹಲಸಿನ ಹಣ್ಣು ಕದಿಯಕ್ ಹೋಗೋಣ ಅಂತೇಳಿ ತುಂಬಾ ಪ್ಲಾನ್ ಮಾಡಿದ್ದೆ. ಅಲ್ಲಿ ಯಾರು ಇರ್ಲಿಲ್ಲ, ಅದಕ್ಕೋಸ್ಕರ ಬಂದು ನಮ್ಮ ಶಿಕಾರಿನ ಮುಗಿಸ್ಕೊಂಡು. ಆದರೂ ಓನರ್ ಅಂಕಲ್ ಬಂದರು. ಬಟ್ ನಾನು ಹೇಳ್ದಾಗೆ ನನ್ನ ನೋಡಿ ಬುದ್ಧಿಯವರೇ ಬಂದವ್ರೆ ಅಂತ ಹೇಳಿ ಏನು ಬೈನಿಲ್ಲ, ನಮ್ಮ ಜೊತೆನೆ ಅವರು ಸಹ ಶೇರ್ ಮಾಡ್ಕೊಂಡು ತಿಂದು ಆರಾಮಾಗಿ ಹೋದರು. ಖುಷಿ ಆಯಿತು.
ನಾನು ಯಾರು ಕೊಡಕ್ ಕಣಪ್ಪ ಊರೊಳಗಡೆ.
ನನ್ನ ಮಕ್ಕಳು ಜಗಳ ಆಡ್ಕೊ ಬರ್ತಾವ್ರೆ ಇಲ್ಲೇ
ನಾನು ಬೆಂಗಳೂರಿಗೆ ತಗೋಕೆ ನನ್ನ ಮಗನ ಒಂದ್ ತೊಳೆ ಕೈ ಕೊಡಕ.
ನಾನು ಒಂದ್ ನಾನು ಕುಡ್ಲಿಡ್ಕೊ ಬಂದಿದ್ದೀನಿ, ಮತ್ತೆ ಕುಯ್ದಿದ್ದೀನಿ. ಇವನ್ ನನಗೊಂದ್ ಸೈಡ್ ಕೊಡ್ಲೇಬೇಕು. ನಮ್ಮ ಹಳ್ಳಿ ಕಡೆ ಹಣ್ಸಿನ ಯಾರು ತಗೋ ಹೋಯ್ತಿದ್ರೆ ಹಿಂಗೆ ಬೆಂಟ್ ಬೆಟ್ಟ ಇಟ್ಬಿಟ್ಟು ಕಿತ್ಕೊ ಹೋಯ್ತಾರೆ.
ನೋಡಿ
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನೋಡಿ ಹಿಂಗೆ ತಗೊಂಡು ಹೋಯ್ತಿದ್ವಿ. ಹೋಗ್ಬೇಕಾದ್ರೆ ಅಲ್ಲೆಲ್ಲೋ ಹೆಂಗಸ್ರುಗಳು ಇಲ್ಲಿ ಇದ್ದಾರೆ, ನಮ್ಗೊಂದು ಶಗಡೆ ಕೊಡಿ ಅಂತ ಕೇಳ್ತಿದ್ದಾರೆ. ಬಟ್ ನಮ್ಮ ಪುನಿ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಕೊಡೋದೇ ಇಲ್ಲ ಅಂತೇಳಿ ಹೋಯ್ತವನೆ ತಗೊಂಡು. ನೋಡಿ ಅಲ್ಲಿ ಕಾಯಿ ಅಂತ ಹೇಳ್ಕೊಂಡು ಹೋಯ್ತವನೆ ಬಡ್ಡಿ ಮಗ.
ಬೇಡ ಬೇಡ ಬೇಡ,
ಲಾ
ಬೇಡ ಬೇಡ ಅಂತ ಹೇಳು.
ಚೆನ್ನಾಗಿಲ್ಲ.
ಹಣ್ಣು ಚೆನ್ನಾಗೈತೆ, ಬಡ್ಡಿ ಮಕ್ಳು ಚೆನ್ನಾಗಿಲ್ಲ ಅನ್ಕೊಂಡು ಹೋಯ್ತವ್ರಿಬ್ರು. ಪಾರ್ಟ್ನರ್ ಆಗೋನು ಈಗ ಇವನು.
ಮತ್ತೆ ನಾ ಮರ ಕೆಡಿದಿಲ್ವಾ, ನನ್ಗೊಂದ್ ಸಗಡೆ ಕೊಡ್ಬೇಕು ಅವನು, ಅದಕ್ಕೆ
ನೋಡಿ, ಸ್ಮಶಾನಕ್ಕೆ ಹೋದ ಹೆಣ ಇವ್ರಿಬ್ರು ಕೈಗೆ ಹೋದ ವಸ್ತು ಯಾವತ್ತು ಯಾವಾಗ್ಲೂ ವಾಪಸ್ ಬರಲ್ಲ.
ಕೊಡಲ್ಲ.
ನೋಡಿ ಇವ್ರಿಬ್ರು ಹೋಯ್ತವ್ರೆ, ಅಲ್ಲೊಂದು ಅಮ್ಮ ಬಂದು ವಾಪಸ್ ಹೋಯ್ತೈತೆ, ಸ್ವಲ್ಪ ದೂರ ಬಂದು ಹೋಯ್ತೈತೆ ವಾಪಸ್ಸು. ನೋಡಿ ಇವಾಗ ಇವ್ರಿಬ್ರು ಏನ್ ಪ್ಲಾನ್ ಮಾಡಿದ್ರು ಗೊತ್ತಾ, ಇಲ್ಲಿ ಊರೊಳಗಡೆ ಹೋದ್ರೆ ಯಾವುದೇ ಕಾರಣಕ್ಕೂ ಸಿಗಲ್ಲ ಅಂತೇಳಿ ಅಡ್ಡ ದಾರಿಲಿ ಹೋಯ್ತಿದ್ದಾರೆ. ಇಲ್ಲಿ ದಾರಿನೇ ಇಲ್ಲ, ದಾರಿ ಕ್ರಿಯೇಟ್ ಮಾಡ್ತಾವ್ರೆ.
ಸರಿ ಬಿಡ್ಬಾರ್ದು, ಬಟ್ ನನ್ನ ಮಗ ಹಂಗ್ ಮಾಡ್ತಾವನೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಗಂಟೆ ಜೋರಾಗಿ ಹೊಡೀರಿ.
Thank you. S, ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ರೆ ಅಥವಾ ಏನಾದರೂ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ರೆ ಒಂದು ಕ್ಷಮೆ ಇರಲಿ. ಹಳ್ಳಿ ಪ್ರತಿಭೆ ಏನೋ ಒಂದೊಂದು ಡೈಲಾಗ್ ಬಂದಿರ್ತವೆ, ಒಂದೊಂದು ಮಾತುಗಳು ಹೋಗ್ತಾ ಇರ್ತವೆ, ಎಲ್ಲವನ್ನು ಹೊಟ್ಟೆಗೆ ಹಾಕಳಿ ಅಥವಾ ಏನೆಲ್ಲಾದರೂ ಹಾಕಳಿ. ನಾವು ಮಾತ್ರ ನಮ್ಮ ಹೊಟ್ಟೆಗೆ ಹಲಸಿನ ಹಣ್ಣು ಹಾಕೊಂಡಿದ್ದೀವಿ.
Congratulation brother, congratulation.
ಇವಾಗ ನಮ್ಮ ಮನೆ ಹತ್ರ ಬಂದು ನಮ್ಮ ಅಮ್ಮನಿಗೆ ಅಂತ ಹೇಳಿ ಒಂದು ಶಾಗಡೆ ಮಾತ್ರ ನಾನು ತಗೊಳ್ತಾ ಇದ್ದೀನಿ, ಸಾಕು. ನಮ್ಮಪ್ಪ ಅಷ್ಟು ತಿನ್ನಲ್ಲ, ನಮ್ಮ ಅಮ್ಮನಿಗೆ ಅಂತೇಳಿ ಒಂದು ಶಾಗಡಿ ನಾವು ಮಾತ್ರ ತೊಗೊಂಡು ಬಂದರೆ ಎಲ್ಲರಿಗೂ ಕೊಟ್ಟು ತಿಂತೀವಿ, ಹಂಚ್ಕೊಂಡು ತಿಂತೀವಿ. ಹಾಗೆ ನಮ್ಮ ಪಕ್ಕದ ಮನೇಲಿ ನಮ್ಮ ಮಂಗಳಮ್ಮ ಕಾಯ್ತಾ ಇತ್ತು, ನಮ್ಮ ಮಂಗಳನಿಗೆ ಒಂದು ಶಾಗಡೆ ಕೊಡ್ತಾ ಇದ್ದೀನಿ. ತಾಳ ಮಂಗಳ. ಹಲಸಿನ ಹಣ್ಣು ಕೂದಾದ್ಮೇಲೆ ಕೈಗೆ ಅಂಟೆಲ್ಲ ಅಂಟಿರುತ್ತಲ್ವ, ಆ ಅಂಟು ಹೋಗ್ಬೇಕು ಅಂತಂದ್ರೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಈ ರೀತಿ ಕೊಬ್ಬರಿ ಎಣ್ಣೆನ ತಗೊಂಡು ನೋಡಿ, ಈ ತರ ಕೊಬ್ಬರಿ ಎಣ್ಣೆನ ತಗೊಂಡು ಕೈಗೆ ಈ ರೀತಿ ತಿಕ್ಕೋದ್ರಿಂದ ನೋಡಿ, ಕೈಗೆ ಏನಾದ್ರೂ ಆ ಮೇಣ ಆಗಿದ್ರೆ ಆ ಮೇಣ ಎಲ್ಲ ಏನಾಗುತ್ತೆ, ಹೋಗುತ್ತಂತೆ. ಬಟ್ ಹೋಗೇ ಹೋಗುತ್ತೆ. ನೋಡಿ, ನಮ್ಮ ಕೈಲಾಗಿದ್ದ ಮೇಣ ಹೋಗಿದೆ. ಈ ತರ ಮಾಡ್ತೀವಿ. ಅಂದ್ರೆ ಅಂಟು ಅಥವಾ ಹಲಸಿನ ಹಣ್ಣು ಕುಯ್ಬೇಕಾದ್ರೆ ಮುಂಚೆನೂ ಈ ತರ ಕೈಗೆ ಹಾಕೊಳ್ತಾರೆ. ಅದಾದ್ಮೇಲೆ ಬೇಕಾದ್ರೆ ಈ ತರ ಹಾಕಿದ್ರೆ ನೋಡಿ, ಕೈಲಿದ್ದಿದ್ದು ಒಂದು ಚೂರು ಇಲ್ಲ, ಎಲ್ಲ ಹೋಗಿದೆ. ಹ್ಯಾಸ್ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ನಮ್ಮ ವಿಡಿಯೋನ ನೋಡೋರು ದಯವಿಟ್ಟು ಮತ್ತೊಂದ್ಸಲ ಕೇಳ್ಕೊಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಸಹ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್.